ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಏನು ಅಂತ ಶುರು ಮಾಡೋಣ ಬನ್ನಿ. ಇವತ್ತಿನ ಟಾಪಿಕ್ ಏನು ಅಂತ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿದೆ. ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಮೆಸೇಜ್ ಮಾಡ್ತಾಯಿದ್ರು, ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಮಾಡ್ತಾಯಿದ್ರು ಕೆಲವು ಸಿಸ್ಟರ್ಸು. ಅವ್ರಿಗೆ ಪಾಪು ಆಗಿದೆ, ಸಿಸ್ಟರ್ ನಿಮ್ಮ ಪಾಪುಗೆ ಶೀತ ಕೆಮ್ಮು ಆದಾಗ ನೀವೇನು ಮಾಡ್ತಾಯಿದ್ರಿ, ಟಾನಿಕ್ ಹಾಕಿದ್ರು ಕೂಡ ಸಿರಪ್ ಹಾಕಿದ್ರು ಕೂಡ ಕಡಿಮೆ ಆಗ್ತಿಲ್ಲ, ಹೇಳಿ ಸಿಸ್ಟರ್ ಅಂತ ಹೇಳ್ತಾಯಿದ್ರು. ಕೆಲವ್ರು ಜನಕ್ಕೆ ನಾನು ಹೇಳಿದ್ದೆ, ಸಿಸ್ಟರ್ ನೀವು ಹೇಳಿದ್ದು ನನಗೆ ಯೂಸ್ಫುಲ್ ಆಯಿತು ಸಿಸ್ಟರ್, ಇದೇ ರೀತಿ ಒಳ್ಳೊಳ್ಳೆ ಟಿಪ್ಸ್ಗಳನ್ನ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಹ ಕೊಡಿ ಸಿಸ್ಟರ್ ಅಂತ ಕೂಡ ಹೇಳಿದರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಗೆ ಹಂಗೂ ನಾನು ಹೇಳೋದ್ರಲ್ಲಿ ಡೌಟ್ ಇದ್ದರೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರಲ್ಲ, ಅದನ್ನು ಕೂಡ ಸ್ಕ್ರೀನ್ ಮೇಲೆ ಹಾಕ್ತೀನಿ, ನೋಡ್ಕೊಬನ್ನಿ. ಹಾಗಿದ್ರೆ ನಾನು ಯಾವ ರೀತಿ ನಮ್ಮ ಪಾಪುಗೆ ಶೀತ ನೆಗಡಿ ಕೆಮ್ಮು ಆದರೆ ಯಾವ ರೀತಿ ಮನೆ ಮದ್ದನ್ನ ಮಾಡಿಕೊಂಡು ನನ್ನ ಪಾಪುಗೆ ನಾನು ಕೊಡ್ತೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಈ ವಿಡಿಯೋನ ಕಡೆ ತನಕ ನೋಡಿದ್ರೆ ನಿಮಗೆ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್, ಹಾಗೆ ಒಳ್ಳೆ ಮನೆಮದ್ದು ಹೇಗೆ ಮಾಡೋದು ಮನೇಲಿ ಮಕ್ಕಳಿಗೆ ಶೀತ ಕೆಮ್ಮು ಆದರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನೋಡಿ, ಇದು ದೊಡ್ಡ ಪತ್ರೆ. ದೊಡ್ಡ ಪತ್ರೆ ಒಂದು ಐದು ತೊಗೊಂಬಂದಿದ್ದೀನಿ. ನಮ್ಮ ಪಾಪಗೆ ಅಷ್ಟೇ ಆಗಿರಲಿಲ್ಲ, ಸ್ವಲ್ಪ ಇವಾಗ ಸ್ಟಾರ್ಟ್ ಆಗಿತ್ತು. ಅದಕ್ಕೋಸ್ಕರ ನಾನು ಒಂದೆರಡು ಎಲೆ ತಗೊಂಡು ಬಿಸಿ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಹಂಚಿನ ಮೇಲೆ, ರೊಟ್ಟಿ ಹಂಚ ಮೇಲೆ ಇದನ್ನು ಇಟ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಅದು ಕೆಂಪು ಬಣ್ಣ ಬರೋ ತನಕ. ಯಾಕೆಂದರೆ ಈ ರೀತಿ ಬಿಸಿ ಮಾಡಿದ್ರೆ ಬಿಸಿಲೇ ನಾವು ಇದು ಮಾಡಿದ್ರೆ ಅದು ರಸ ಬಿಟ್ಕೊಳುತ್ತೆ ಅಮ್ಕಿದ್ರೆ. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈ ರೀತಿ ಬಿಸಿ ಮಾಡ್ಕೋಬೇಕು. ನೆಕ್ಸ್ಟು ಇನ್ನೂ ಬೇರೆ ಬೇರೆ ರೀತಿ ಎಲ್ಲ ಟಿಪ್ಸ್ಗಳು ಗೊತ್ತು. ನಿಮಗೇನಾದ್ರು ಇಷ್ಟ ಆದರೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ನಿಮ್ಗೆ ಯಾರು ಪಾಪುಗಳಿಗೆ ಬೇಕು ಅಂದರೆ ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ ಇದೇ ರೀತಿ. ಇದು ನನ್ನ ಪಾಪುಗೆ ನಾನು ಟ್ರೈ ಮಾಡಿದ್ದೆ, ಬೆಸ್ಟು ರಿಸಲ್ಟು. ಇನ್ನೂ ಒಂದು ರೀತಿ ಇದೆ, ಅದು ಮೂರ್ನಾಲ್ಕು ಗಿಡಮೂಲಿಕೆನ ಹಾಕ್ಬಿಟ್ಟು ಮಾಡ್ಕೊಳ್ಳೋದು ಮನೆ ಮದ್ದು. ಅದು ಕೂಡ ನಾನು ನಿಮಗೆ ಬೇಕು ಅಂದರೆ ತಿಳಿಸ್ಕೊಡ್ತೀನಿ. ಈ ರೀತಿ ಬಿಸಿ ಮಾಡಿಕೊಂಡು ಬೆಚ್ಚಗೆ ಆಗ್ತಿದ್ದಂಗೆ ಈ ರೀತಿ ಬಿಸಿ ಮಾಡ್ಕೋಬೇಕು. ಇದು ಕೆಂಪು ಬಣ್ಣ ಈ ರೀತಿ ಒಂದು ಸ್ವಲ್ಪ ಕಲರು ಇದಾಗುತ್ತೆ. ಇದನ್ನು ಹಾಕ್ತಿದ್ದಂಗೆ ನೋಡಿ ರಸ ಬಿಟ್ಕೋತಾ ಇದೆ. ಇವಾಗ ಒಂದು ಒಳ್ಳೆ ತಗೊಂಡು ಅದನ್ನು ಈ ರೀತಿ ಹಿಂಡ್ಕೊಂಡ್ರೆ ರಸ ಬರುತ್ತೆ. ಇದು ಸ್ವಲ್ಪ ಕಹಿ ಇರುತ್ತೆ. ಸ್ವಲ್ಪ ಬೆಲ್ಲದ ಪುಡಿ ಅಥವಾ ಒಂಚೂರು ಸಕ್ಕರೆ ಮಿಕ್ಸ್ ಮಾಡಿ ಒಂದೆರಡು ಕುಡಿಸ್ಬಿಡಿ, ಒಳ್ಳೆಯದು ಒಳ್ಳೆಯದು. ಯಾಕೆಂದರೆ ಒಂಥರ ಕಹಿ ಇರುತ್ತೆ, ಬಟ್ ಮಕ್ಕಳಿಗೆ ಬೇಗ ಶೀತ ಹೊಡೆಯುತ್ತೆ ಈ ರೀತಿ ಮಾಡೋದ್ರಿಂದ. ಇದು ಮಕ್ಳಿಗೆ ಕುಡಿಸ್ಬೇಕಾದ್ರೆ ಒಂಥರ ಮಾಡ್ತವೆ, ಆದರೆ ಏನಾದರೂ ಉಪಾಯ ಮಾಡಿ ದಿನಕ್ಕೆ ಎರಡು ಟೈಮು ಇಷ್ಟೇ ಸಾಕು, ಒಂದೆರಡು ಎಲೆಯಲ್ಲಿ ಇಷ್ಟಾಗುತ್ತೆ ರಸ. ಈ ರೀತಿ ಈ ರೀತಿ ಮಾಡಿ ಕುಡಿಸಿ. ಅದು ಎಲೆ ಅಮ್ಕುದ್ನಲ್ವ ನೋಡಿ, ಎರಡೇ ನಾನು ಎಲೆ ತೊಗೊಂಡಿದ್ದು. ಈ ರೀತಿ ಹಿಂಗೆ ಪ್ರೆಸ್ ಮಾಡಿದ್ರೆ ರಸ ಬರುತ್ತೆ. ಈ ರಸನ ಮಕ್ಳಿಗೆ ಕೊಡ್ಬೋದು. ಈ ರಸನ ಎದೆ ಹಾಲು ಜೊತೆ ಕೂಡ ಕೊಡ್ಬೋದು, ಅಥವಾ ಫಾರ್ಮುಲಾ ಮಿಲ್ಕು ನೀವೇನು ಯೂಸ್ ಮಾಡ್ತೀರಾ ಅದ್ರ ಜೊತೆ ಕೊಡಿ. ಮೂರು ತಿಂಗಳು ಮಗುವಿಂದ ಒಂದು ವರ್ಷದ ಮಕ್ಕಳಿಗೆ ಇದನ್ನು ಕೊಡ್ಬೋದು.
ನೋಡಿದ್ರಲ್ಲ ಯಾವ ರೀತಿ ಮನೇಲೇ ಮಾಡ್ಕೋಬೋದು, ತಯಾರಿಸ್ಕೋಬೋದು ಅಂತ. ಇದೇ ರೀತಿ ನೀವು ನಿಮ್ಮ ಮಕ್ಕಳಿಗೆ ಮಾಡಿ ಕುಡಿಸಿ, ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು. ನನ್ನ ಪಾಪುಗೆ ಯೂಸ್ಫುಲ್ ಆಗಿದೆ, ಹಾಗೆ ನಿಮ್ಮ ಪಾಪುಗೂ ಯೂಸ್ ಮಾಡಿ ಹೇಗೆ ಬಂತು ಅಂತ ರಿಸಲ್ಟ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಒಳ್ಳೊಳ್ಳೆ ಟಿಪ್ಸ್ಗಳು ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಒಳ್ಳೊಳ್ಳೆ ಟಿಪ್ಸ್ಗಳು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾಕೆಂದರೆ ನನಗೂ ನಮ್ಮ ಪಾಪು ಬಗ್ಗೆ ಎಲ್ಲನೂ ಶೇರ್ ಮಾಡ್ಕೋಬೇಕು ಅಂತ ಏನು ಇಷ್ಟ ಇರಲಿಲ್ಲ. ಕೆಲವು ಸಿಸ್ಟರ್ಗೆ ಯೂಸ್ಫುಲ್ ಆಯ್ತಂತೆ, ಸಿಸ್ಟರ್ ಟಿಪ್ಸ್ಗಳು ಚೆನ್ನಾಗಿದೆ ನೀವು ಹೇಳಿದ್ದು, ಅದನ್ನು ಯೂಟ್ಯೂಬ್ ಚಾನಲಲ್ಲಿ ಕೂಡ ಅಪ್ಲೋಡ್ ಮಾಡಿ ಸಿಸ್ಟರ್, ಬೇರೆಯವ್ರಿಗೂ ಹೆಲ್ಪ್ ಆಗಲಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಎಲ್ಲದೂ ನನ್ನ ಚಾನಲ್ ಅಪ್ಲೋಡ್ ಮಾಡ್ತಾ ಹೋದರೆ ಕೆಲವ್ರಿಗೆ ಬೋರ್ ಅನಿಸುತ್ತೆ ನನ್ನ ಪಾಪುದೆಲ್ಲ ಅಂತ. ನಾನು ಇಷ್ಟು ದಿನ ಅಪ್ಲೋಡ್ ಮಾಡಿರಲಿಲ್ಲ, ಮುಂಚೆನೇ ನನಗೆ ಗೊತ್ತಿತ್ತು ಆಯಿತಾ. ಆದರೆ ಕೆಲವರು ಹೆಲ್ಪ್ ಆಗುತ್ತೆ ಸಿಸ್ಟರ್, ನನಗೆ ಹೆಲ್ಪ್ ಆಯಿತು ಸಿಸ್ಟರ್, ಇದೇ ರೀತಿ ಮಾಡಿ ಸಿಸ್ಟರ್ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಈ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇಷ್ಟೇ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching my video.